IPLನ ಲೀಗ್ ಹಂತದ ಮ್ಯಾಚ್ಗಳೆಲ್ಲ ಮುಗ್ದು ಇವಾಗ ಪ್ಲೇ ಆಫ್ ಸ್ಟಾರ್ಟ್ ಆಗಿದೆ. ಹೀಗಿರುವಾಗ IPL ಕೆಲವು ಪ್ಲೇಯರ್ಸ್ಗಳು ಸಿಕ್ಕಾಪಟ್ಟೆ ಜಾಸ್ತಿ ದುಡ್ಡಿಗೆ ಬಿಡ್ಡಾಗಿರ್ತಾರೆ. ಆದರೆ ಫೀಲ್ಡ್ನಲ್ಲಿ ಮಾತ್ರ ಅವರು ಅಷ್ಟಾಗಿ ಪರ್ಫಾರ್ಮ್ ಮಾಡೋದಿಲ್ಲ. ಇವತ್ತು ಪ್ರತಿ ರನ್ಗೆ ಅತಿ ಹೆಚ್ಚು ಹಣವನ್ನು ಗಳಿಸಿರುವಂಥ ಟಾಪ್ 5 ಆಟಗಾರರು ಯಾರು ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ. 5ನೇ ಸ್ಥಾನದಲ್ಲಿ RCBಯ ಬ್ರೆಂಡನ್ ಮೆಕ್ಕಲಮ್ ಇದ್ದಾರೆ. ಇವರು 3.6 ಕೋಟಿಗೆ ಬಿಡ್ಡಾಗಿದ್ರು. ಇನ್ನು ಅವರು ಈ ಸೀಸನಲ್ಲಿ 127 ರನ್ನನ್ನು ಗಳಿಸಿದ್ದಾರೆ. ಆ ಪ್ರಕಾರ ನೋಡಿದ್ರೆ RCBಯ ಬ್ರೆಂಡನ್ ಮೆಕ್ಕಲಮ್ ಅವರು ಪ್ರತಿಯೊಂದು ರನ್ಗೆ ಈ ಸೀಸನ್ನಲ್ಲಿ ಗಳಿಸಿರುವಂಥ ಹಣ 2,83,000 ರೂಪಾಯಿ. ಇನ್ನು 4ನೇ ಸ್ಥಾನದಲ್ಲಿ ಮುಂಬೈ ಇಂಡಿಯನ್ಸ್ನ ಕೈರನ್ ಪೋಲಾರ್ಡ್ ಇದ್ದಾರೆ. ಇವರು ರೈಟ್ ಟು ಮ್ಯಾಚ್ ಕಾರ್ಡಿಂದ ಈ ಬಾರಿ ಮುಂಬೈ ಇಂಡಿಯನ್ಸ್ ಅವ್ರಿಗೆ 5.4 ಕೋಟಿಗೆ ಸಿಕ್ಕಿದ್ರು. ಇವರು ಆಡಿದಂಥ 8 ಮ್ಯಾಚ್ಗಳಲ್ಲಿ ಕೇವಲ 133 ರನ್ಗಳನ್ನ ಮಾತ್ರ ಗಳಿಸಿದ್ದಾರೆ. ಇನ್ನು ಲೆಕ್ಕಾಚಾರ ಮಾಡಿ ನೋಡಿದ್ರೆ ಈ ಸರಿ ಕೈರನ್ ಪೋಲಾರ್ಡ್ ಅವರು ಪ್ರತಿಯೊಂದು ರನ್ಗೆ ಗಳಿಸಿರುವಂಥ ಹಣ 4,06,000 ರೂಪಾಯಿ. ಇನ್ನು 3ನೇ ಸ್ಥಾನದಲ್ಲಿ ಆರನ್ ಫಿಂಚ್ ಇದ್ದಾರೆ. ಇವರನ್ನ ಕಿಂಗ್ಸ್ 11 ಪಂಜಾಬ್ ಅವರು 6.2 ಕೋಟಿ ಕೊಟ್ಟು ಕೊಂಡ್ಕೊಂಡಿದ್ರು. ಇವರು ಆಡಿದಂಥ 9 ಇನ್ನಿಂಗ್ಸಲ್ಲಿ ಕೇವಲ 134 ರನ್ಗಳನ್ನ ಮಾತ್ರ ಗಳಿಸಿದ್ದಾರೆ. ಆರನ್ ಫಿಂಚ್ ಅವರು ಪ್ರತಿಯೊಂದು ರನ್ಗೂ ಈ ಬಾರಿ IPLನಲ್ಲಿ ಗಳಿಸಿರುವಂಥ ಹಣ 4,62,000. ಇನ್ನು 2ನೇ ಸ್ಥಾನದಲ್ಲಿ ಮುಂಬೈ ಇಂಡಿಯನ್ಸ್ ಕ್ಯಾಪ್ಟನ್ ರೋಹಿತ್ ಶರ್ಮಾ ಇದ್ದಾರೆ. ರೋಹಿತ್ ಶರ್ಮಾ ಆಡಿರುವಂಥ 14 ಇನ್ನಿಂಗ್ಸಲ್ಲಿ 286 ರನ್ಗಳನ್ನ ಗಳಿಸಿದ್ದಾರೆ. ರೋಹಿತ್ ಶರ್ಮಾ ಅವ್ರನ್ನ ಈ ಬಾರಿ ಮುಂಬೈ ಅವರು 15 ಕೋಟಿ ಕೊಟ್ಟು ರಿಟೈನ್ ಮಾಡ್ಕೊಂಡಿದ್ರು. ಆ ಲೆಕ್ಕದಲ್ಲಿ ಈ ಬಾರಿ ಹಿಟ್ಮ್ಯಾನ್ ಅವರು ಪ್ರತಿಯೊಂದು ರನ್ಗೆ 5,20,000 ರೂಪಾಯಿಯನ್ನ ಗಳಿಸಿದ್ದಾರೆ. ಇನ್ನು ಕೊನೆಯದಾಗಿ ಡೆಲ್ಲಿ ಡೇರ್ ಡೆವಿಲ್ಸ್ ತಂಡದ ಗ್ಲೆನ್ ಮ್ಯಾಕ್ಸ್ವೆಲ್. ಗ್ಲೆನ್ ಮ್ಯಾಕ್ಸ್ವೆಲ್ ಅವ್ರನ್ನ ಈ ಸತಿ ಡೆಲ್ಲಿ ಡೇರ್ ಡೆವಿಲ್ಸ್ ಅವರು 9 ಕೋಟಿ ಕೊಟ್ಟು ಆಕ್ಷನ್ ಅಲ್ಲಿ ಬಿಡ್ ಮಾಡಿದ್ರು. ಇನ್ನು ಮ್ಯಾಕ್ಸ್ವೆಲ್ ಆಡಿದಂಥ 12 ಇನ್ನಿಂಗ್ಸಲ್ಲಿ 169 ರನ್ಗಳನ್ನ ಮಾತ್ರ ಗಳಿಸಿದ್ದಾರೆ. ಅವರ ಆವರೇಜ್ 14 ಇದೆ. ಹೀಗಿರುವಾಗ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಈ ಬಾರಿಯ IPLನಲ್ಲಿ ಪ್ರತಿಯೊಂದು ರನ್ಗೂ 5,32,000 ರೂಪಾಯಿ ತಗೊಂಡು ಮೊದಲನೇ ಸ್ಥಾನದಲ್ಲಿದ್ದಾರೆ.
IPL news ನೋಡೋದ್ರ ಜೊತೆಗೆ ನೀವೀಗ ಮೈಕೆಲ್ ಫ್ಯಾಂಟಸಿ ಕೂಡ ಆಡ್ಬೋದು. ಲಿಂಕ್ ಕ್ಲಿಕ್ ಮಾಡಿ, ಮ್ಯಾಚ್ ಪ್ರಿಡಿಕ್ಟ್ ಮಾಡಿ, ದುಡ್ಡು ಗೆಲ್ಲಿ.